ನಮ್ಮ ಹತ್ರ ಸೈನಿಕರ ಥರ ದೇಶಕ್ಕೆ ಪ್ರಾಣ ಅಂತೂ ಕೊಡೋಕ್ಕಾಗಲ್ಲ, ಆದರೆ ಒಂದು ಓಟ್ ಹಾಕ್ಬೋದಲ್ವಾ? ಸೊ ನನ್ನ ಓಟಿಂದ ಏನಾಗತ್ತೆ, ನಾನೊಬ್ಳು ಹೋಗದೆ ಇದ್ದರೆ ಏನು, ರಜಾ ಕೊಟ್ಟಿದ್ದಾರೆ ಆರಾಮಾಗಿ ಮಜಾ ಮಾಡೋಣ ಅಂತ ಖಂಡಿತವಾಗ್ಲೂ ನೆಗ್ಲೆಕ್ಟ್ ಮಾಡಬೇಡಿ. ನಮ್ಮೆಲ್ಲರ ಒಂದೊಂದು ಓಟು ಕೂಡ ನಮ್ಮ ದೇಶದ ಭವಿಷ್ಯಕ್ಕೆ ಖಂಡಿತವಾಗ್ಲೂ ಬೇಕೇ ಬೇಕು. ನಾವೊಂದೊಳ್ಳೆ ಬ ದೇಶವನ್ನು ಕಟ್ಟಬೇಕು ಅಂದರೆ ನಮ್ಮ ಕರ್ತವ್ಯವನ್ನು ನಾವು ಮಾಡಬೇಕು. ನಾನು ಓಟ್ ಹಾಕಿದ್ರೆ ನನಗೇನು ಸಿಗತ್ತೆ? ನನಗೇನು ಸಿಗಲ್ಲ. ಊರಿಗೆ ಹೋಗೋಕೆ ಎರಡು ಸಾವಿರ ರೂಪಾಯಿ ಬೇಕು, ಯಾರು ಕೊಡ್ತಾರೆ? ಖಂಡಿತ ಈ ಸ್ವಾರ್ಥ ಬೇಡ. ಯಾಕಂದರೆ ನಾವೇನು ಕೊಡ್ತೀವಿ ಅನ್ನೋದನ್ನು ಯೋಚನೆ ಮಾಡೋಣ. ಒಂದು ಓಟ್ ಹಾಕೋದಕ್ಕೆ ಏನು, ದೇಶಕ್ಕೆ ಸೈನಿಕರು ತಮ್ಮ ಪ್ರಾಣನೇ ಕೊಡ್ತಾರೆ, ಬಟ್ ನಾವು ಓಟ್ ಹಾಕೋಕ್ಕೆ ನನಗೇನು ಸಿಗುತ್ತೆ ಅನ್ನೋ ಸ್ವಾರ್ಥ ನಾವು ಮಾತಾಡಿದ್ರೆ ನಮ್ಮ ಮಾನ ಮರ್ಯಾದೆ ಇರೋದಿಲ್ಲ. ಹಾಗಾಗಿ ಎಲ್ಲರೂ ಹೋಗಿ ನಿಮ್ಮ ನಿಮ್ಮ ಕರ್ತವ್ಯನ ಮಾಡಿ, ವೋಟ್ ಮಾಡಿ ಅಂತ ಕಳ್ಕಳಿಂದ ಕೇಳ್ಕೊಳ್ತೀನಿ. ಬೆಳಗ್ಗೆ ತಿಂಡಿ ಮಾಡ್ತಾ ಇವತ್ತಿನ ವ್ಲಾಗನ್ನು ನಾನು ಶುರು ಮಾಡಿದ್ದೀನಿ.
ಟೈಮ್ ಇವಾಗ ಸುಮಾರು ಎರಡೂವರೆ ಆಯಿತು. ಹಾಗೆ ಸಿಕ್ಕಾಪಟ್ಟೆ ಮೋಡ ಆಗಿದೆ. ಹಾಗೆ ಮನೆ ಒಳಗಡೆ ತಡಿಯೋಕ್ಕಾಗದೇ ಇರೋ ಥರ ಸೆಕೆ, ಸಿಕ್ಕಾಪಟ್ಟೆ ಸೆಕೆ. ಹೊರಗಡೆ ಇನ್ನೇನು ಮಳೆ ಬರುತ್ತೆ ಅನ್ನೋ ಥರ ಇದೆ, ಬಟ್ ಬರ್ತಾ ಇಲ್ಲ. ಮನೆ ಒಳಗಡೆ ಅಂತೂ ತಡಿಯೋಕ್ಕಾಗದೇ ಇರೋ ಥರ ಸೆಕೆ. ಇವನ್ ಕೂಲರ್ ಹಾಕೊಂಡ್ರು ಕೂಡ ಬೆವರು ಹಂಗೆ ಇಳಿತಾ ಇರುತ್ತೆ. ನಿನ್ನೆ ನೈಟ್ ಕೂಡ ಅದೇ ಥರ ಸೆಕೆ ಇತ್ತು. ಸುಮ್ಮನೆ ಬಿಸಿಲಿಲ್ಲ, ಮೋಡಕ್ಕೆ ಇಷ್ಟೊಂದು ಸೆಕೆ ಆಗ್ತಾ ಇರೋದು. ದೇವರೇ, ತಡೆಯೋಕ್ಕಾಗಲ್ಲ ಅಷ್ಟು ಸೆಕೆ. ಏನು ಮಾಡೋದು? ಮಳೆನೂ ಬರ್ತಾ ಇಲ್ಲ. ಕೆಲವು ಕಡೆ ಮಳೆ ಬರ್ತಾ ಇದೆ ಅಂತ, ಊರಲ್ಲೆಲ್ಲ ಮಳೆ ಬಿದ್ದಿದೆ ಅಂತ ಹೇಳ್ತಾ ಇದ್ರು. ಒಂದ್ಸಲ ತಂಪಾಗುತ್ತೆ. ಸೊ ಕೆಲವು ಸಲ ಮಳೆ ಬಂದ್ರೆ ಇರೋ ನೀರನ್ನು ಕೂಡ ಆರಿಸ್ಬಿಡುತ್ತೆ ಅಂತ ಹೇಳ್ತಾರೆ. ಹೊಲದಲ್ಲಿ ಕೆರೆಯಲ್ಲಿರೋ ನೀರೇ ಬತ್ತೋಗುತ್ತೆ ಒಂದ್ಸಲ ಬಂದಂಗೆ, ಆಮೇಲೆ ಬರಲ್ಲ ಅಲ್ಲ, ಹಾಗಾಗಿ.
ಅಷ್ಟೊತ್ತಿಗಾಗಲೇ ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿರುವಂಥ ನನ್ನ ಒಂದು ಟೀ ಶರ್ಟ್ ಬಂತು. ಬಂದ ತಕ್ಷಣ ಅದನ್ನು ಓಪನ್ ಮಾಡಿ ನೋಡಿಬಿಡ್ಬೇಕು ನನಗೆ ಹೇಗಿದೆ ಅಂದರೆ ಸೈಜ್ ಕರೆಕ್ಟಾಗಿ ಬರುತ್ತಾ, ನಾನು ಆರ್ಡರ್ ಮಾಡಿರೋದೇ ಬಂದಿದೆಯಾ, ಹೀಗೆಲ್ಲ ಸಾಕಷ್ಟು ಕ್ಯೂರಿಯಾಸಿಟಿ ಇರುತ್ತೆ. ಅದಕ್ಕೋಸ್ಕರ ನಾನು ಬಂದ ತಕ್ಷಣ ಆದಷ್ಟು ಓಪನ್ ಮಾಡಿ ನೋಡಿಬಿಡ್ತೀನಿ. ಇಲ್ಲಾಂದರೆ ಹಾನಂದರೆ ಸರಿ ಆಗಿಲ್ಲ ಅಂದರೆ ವಾಪಸ್ ಹಾಕೋದು, ಇಲ್ಲ ಎಕ್ಸ್ಚೇಂಜ್ ಮಾಡೋದು ಏನಾದರೂ ಮಾಡಬೇಕಾಗತ್ತೆ. ನಾನು ಒಂದು ವೈಟ್ ಟೀ ಶರ್ಟ್ ಈ ಥರದ್ದು ಆರ್ಡರ್ ಹಾಕಿದ್ದೆ. ನನಗೆ ಇತ್ತೀಚೆಗೆ ಅಂದರೆ ಹಳೆ ಕಾಲದ ಟೀ ಶರ್ಟ್ಗಳೆಲ್ಲ ಬರೋದಿಲ್ಲ. ನನ್ನ ಹತ್ರ ಒಂದು ವೈಟ್ ಟೀ ಶರ್ಟ್ ಇದೆ ಹೊಸದೇ, ಬಟ್ ಅದು ತುಂಬಾ ಲೂಸ್ ಆಗುತ್ತೆ, ಒಂಚೂರು ಫಿಟ್ಟಿಂಗ್ ಇಲ್ಲ ಇವಾಗ ವೆಯ್ಟ್ ಲಾಸ್ ಮಾಡಿದ್ಮೇಲೆ. ಹಾಗಾಗಿ ಇವಾಗ ಎಮ್ ಸೈಜಿಗೆ ತರಿಸಿದ್ದೀನಿ. ಕೆಲವೊಂದು ಬ್ರ್ಯಾಂಡ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಎಲ್ಲ ಬ್ರ್ಯಾಂಡ್ದು ಎಮ್ ಸೈಜ್ ಬರೋದಿಲ್ಲ ನನಗೆ, ಕೆಲವೊಂದು ಎಲ್ ಕೂಡ ಬೇಕಾಗತ್ತೆ. ಬಟ್ ಇದು ಎಮ್ ತರಿಸಿದ್ದೀನಿ, ಕರೆಕ್ಟ್ ಆಗಿದೆ ನನಗೆ.
ಏನಾಗ ಎಲ್ಲಿಗೆ ಹೊರಟಿದ್ದೆ? ತೋರಿಸು ನಿನ್ನ ಡ್ರೆಸ್ ಅಲ್ಲವ, ಬ್ಯಾಗ್ ತೋರಿಸು. ವಾವ್, ಹೊಸ ಶೂ, ವಾವ್, ಚಂದೈತಾ? ಖುಷಿ ಆತಾ? ಎಲ್ಲಿ ಹೋಗ್ತೆ?
ನಡು ತೋರ್ಸವನ ತಡಿ, ಒಬ್ನೇ ಹೋಗಡೆ ಬಂದೆ ನಾನು ಬತ್ತೆ.
ಫ್ರೆಂಡ್ಸ್, ಇವಾಗ ನಾವು ಆಚೆ ಹೋಗ್ತಾ ಇದ್ದೀವಿ. ನಂಗೆ ರೆಡಿಯಾಗಿ ಹೊರಗಡೆ ಹೋಗೋಕ್ಕಿಂತ ಮುಂಚೆ ವಿಡಿಯೋನೇ ಮಾಡ್ಕೊಳಕ್ ಆಗ್ತಾ ಇರ್ಲಿಲ್ಲ. ಗಡಿಬಿಡಿಯಲ್ಲಿ ರೆಡಿ ಆಗೋದು ಹೋಗೋದು. ಹಂಗಾಗಿ ಈ ಸಲ ನನ್ನ ಔಟ್ಫಿಟ್ ಪೂರ್ತಿ ತೋರ್ಸೋಣ ಅಂತ ಅನ್ಕೊಂಡೆ. ಪಲಾಸೋ ಹಾಕೊಂಡಿದ್ದೀನಿ, ಸೊ ಬ್ಲ್ಯಾಕ್ ಟೀ ಶರ್ಟ್. ಹಂಗೆ ಅನಗ ಈ ತರ ರೆಡಿ ಆಗಿದ್ದಾಳೆ. ಅವಳದೊಂದು ಬ್ಯಾಗ್ ಇದೆ, ಸೊ ಅದನ್ನ ಬಿಡೋ ಹಾಗಿಲ್ಲ, ತಗೊಂಡೋಗ್ಬೇಕು. ಅದ್ರಲ್ಲಿ ಒಂದ್ ರೂಪಾಯಿನೂ ಇಲ್ಲ, ಸುಮ್ಮನೆ ಹಾಕೊಂಡು ಹೋಗೋದು ಅಷ್ಟೇನೆ. ಸೊ ಇದು ನನ್ನ ಔಟ್ಫಿಟ್. ಏನು ಅಂದ್ರೆ ಮೇಕಪ್ ಎಲ್ಲ ಏನು ಮಾಡಿಲ್ಲ, ಲಿಪ್ಸ್ಟಿಕ್ ಒಂದು ಹಾಕೊಂಡಿದ್ದೀನಿ, ಮಾಯಶ್ಚರೈಸರ್ ಅಷ್ಟೇನೆ, ಕಾಜಲ್ ಕೂಡ ಹಾಕಿಲ್ಲ. ಇಷ್ಟೇ ಸಾಕು. ಬೆವ್ರಿಗೆ ಎಲ್ಲ ಕಿತ್ಕೊಂಡು ಬರ್ತಾ ಇದೆ. ಮೇಕಪ್ ಫಿಕ್ಸರ್ ಹಾಕಿದ್ರೆ ಕಿತ್ಕೊಂಡ್ ಬರಲ್ಲ, ಅದು ಇದೆ ನನ್ನ ಹತ್ರ. ಬಟ್ ನನ್ಗೆ ಎಲ್ಲ ಟೈಮಲ್ಲಿ ಮೇಕಪ್ ಮಾಡಕ್ಕೆ ಎಡಿಯಲ್ಲ ಅಷ್ಟೇ. ಬನ್ನಿ ಹೋಗೋಣ,
ಬನ್ನಿ ಹೋಗೋಣ.
ಬನ್ನಿ ಹೋಗೋಣ. ಹೋಗೋಣ. ಮಗು ಚಿಕ್ಕವಳು ಚಿಕ್ಕವಳು ಅಂತ ನಾವು ಕಾರಲ್ಲೇ ಹೋಗ್ತಾ ಇದ್ವಿ. ಎಲ್ಲಿ ಒಂಚೂರು ಒಂದು ಟೆನ್ ಮಿನಿಟ್ಸ್ ಹೋಗೋದಾದ್ರೂ ಕೂಡ ಕಾರಲ್ಲೇ ಹೋಗ್ತಾ ಇದ್ವಿ. ಬಟ್ ಇವಾಗ ಬೈಕ್ ರೂಢಿ ಆಯ್ತು. ಆಕ್ಚುಲಿ ಟ್ರಾಫಿಕಲ್ಲೆಲ್ಲ ಬೈಕೇ ತುಂಬಾ ಕನ್ವೀನಿಯಂಟ್ ಆಗುತ್ತೆ ಅಲ್ವರಿ, ಬೇಗ ಹೋಗ್ಬೋದು. ಸೊ ಹಂಗಾಗಿ ಈಗ ಸುಮಾರು ಸಲ ಆಯ್ತು. ಈ ಸಲ ಊರಿಗೆ ಹೋಗಿ ಬಂದ್ಮೇಲೆ ಕಾರ್ ಹೊರಗಡೆ ತೆಗ್ದೇ ಇಲ್ಲ, ನಾವು ಬೈಕಲ್ಲೇ ಹೋಗೋದು. ಅನಗನು ತುಂಬಾ ಬೈಕಲ್ಲೇ ಹೋಗೋಣ ಬೈಕಲ್ಲೇ ಹೋಗೋಣ ಅಂತಾಳೆ ಅನಗನು, ಗಾಳಿ ಬರುತ್ತೆ ಚೆನ್ನಾಗಾಗುತ್ತೆ ಅಂತ. ನಾನು ಹಾಕೊಂಡಿರೋ ಲಿಪ್ಸ್ಟಿಕ್ ಫೇಸಸ್ ಕೆನಡಾ ಅವ್ರದ್ದು, ಫೇಸಸ್ ಕೆನಡಾ. ಲಿಫ್ಟಲ್ಲಿ ಬಂದ ತಕ್ಷಣ ಎಲ್ಲ ಮೇಕಪ್ ಸರಿ ಇದೆಯಾ ಅಂತ ಬೆವ್ರು ಬಂತು ನೋಡು, ಬೆವ್ರು ಬಂತು. ಸೊ ಮೆಟ್ರೋ ಸ್ಟೇಷನಿಗೆ ಬಂದ್ವಿ ಇವಾಗ. ಇವಾಗ ಪಾರ್ಕಿಂಗ್ ಇದೆ, ಬೈಕ್ ಪಾರ್ಕ್ ಮಾಡ್ಬೋದು, ಕಾರಿಗಿಲ್ಲ. ಸೊ ಬೈಕ್ ಪಾರ್ಕ್ ಮಾಡಕ್ ಹೋಗಿದ್ದಾರೆ. ಅದೊಂದಾರು ಫೆಸಿಲಿಟಿ ಇದೆ ಇವಾಗ. ಬೆವ್ರು ನೋಡಿ ಗುದ್ದುತ್ತಾ ಇದೆ ಬೆವರು.
ಇವಾಗ ಬೈಕ್ ಪಾರ್ಕ್ ಮಾಡಿದ್ದಾಯಿತು. ಹಾಗೆ ಇವಾಗ ಮೇಲ್ಗಡೆ ಹೋಗೋಣ. ಹಾಗೆ ಯಾರಾದರೂ ಕೇಳ್ಬೋದು, ಶೂ ಎಲ್ಲ ಮನೆ ಒಳಗಡೆಯಿಂದನೇ ಹಾಕ್ಕೊಂಬಂದ್ರೆ ಗಲೀಜು ಅನ್ಸಲ್ವಾ ಅಂತ. ಯಾಕಂದರೆ ಕೆಲವೊಂದು ತುಂಬ ಅಬ್ಸರ್ವ್ ಮಾಡ್ತಾರೆ ಕೆಲವೊಬ್ಬರು. ಹಾಗಾಗಿ ನನಗೇನು ಅಂದರೆ ನನಗೆ ಸಮರ್ಥನೆ ಮಾಡ್ಕೋಬೇಕು ಅಥವಾ ಕ್ಲಾರಿಟಿ ಕೊಡಬೇಕು ಅಂತ ಅಲ್ಲ, ಬಟ್ ಇರೋ ವಿಷಯ ಹೇಳ್ತೀನಿ. ನಾನು ಪ್ರತಿ ಸಲ ಹೊರಗಡೆ ಹೋಗಿ ಬಂದಾಗ ಅದನ್ನು ಕ್ಲೀನ್ ಮಾಡಿ ವಾಶ್ ಮಾಡಿನೇ ಒಳಗಡೆ ಇಡ್ತೀನಿ. ಇಲ್ಲ ಶೂ ಕ್ಲೀನರ್ ಅಂತ ಸಿಗುತ್ತೆ, ಎಲ್ಲನೂ ನಾವು ನೀರಲ್ಲಿ ವಾಶ್ ಮಾಡೋಕ್ಕಾಗಲ್ಲ. ಸೊ ಕೆಲವೊಂದು ಲಿಕ್ವಿಡಲ್ಲೂ ಕೂಡ ನಾವು ವಾಶ್ ಕ್ಲೀನ್ ಮಾಡ್ಬೋದು. ಆ ಥರ ಕ್ಲೀನ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಟಿರ್ತೀನಿ. ಆ ಥರ ಮಾಡೋದ್ರಿಂದ ಬಾಳಿಕೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಕ್ಲೀನಾಗೂ ಕೂಡ ಇರುತ್ತೆ. ನೆಕ್ಸ್ಟ್ ಟೈಮ್ ಹೋಗುವಾಗ ಮತ್ತೆ ಹಾಗೆ ಹಾಕ್ಕೊಂಡು ಹೋಗ್ತೀನಿ. ಇವಾಗ ಮೆಟ್ರೋ ಸ್ಟೇಷನಿಗೆ ಬಂದ್ವಿ. ನಮ್ಗೆ ಮೆಟ್ರೋ ಆಗಿರೋದ್ರಿಂದ ಎಷ್ಟು ಅನುಕೂಲ ಆಗಿದೆ ಅಂದರೆ, ಮೊದಲ ಮೊದಲೆಲ್ಲ ತುಂಬ ಕಷ್ಟ ಆಗ್ತಾಯಿತ್ತು. ಇಲ್ಲಿ ವೈಟ್ ಫೀಲ್ಡಿಂದ ತುಂಬ ದೂರ ಹೋಗಬೇಕು ಅಂದರೆ, ಈ ಮೆಜೆಸ್ಟಿಕ್ಕಿಗೆಲ್ಲ ಹೋಗಬೇಕು ಅಂದರೆ ಎರಡು ತಾಸು ಬೇಕು ಬಸ್ಸಲ್ಲಿ, ಟ್ರಾಫಿಕಲ್ಲಿ. ಸೊ ಅದೆಲ್ಲ ಇವಾಗ ನಮಗೆ ಈ ಮೆಟ್ರೋದಿಂದ ನಾವು ಆರಾಮಾಗಿ ಟೈಮ್ ಸೇವ್ ಮಾಡ್ಬೋದು, ಆರಾಮಾಗಿ ಹೋಗ್ಬೋದು ಎ ಸಿ ಮೆಟ್ರೋದಲ್ಲಿ ಕುತ್ಕೊಂಡು. ಈ ಸೌಲಭ್ಯಗಳನ್ನೆಲ್ಲ ನಾವು ಬಳಸ್ಕೊ ಬರೀ ಮೆಟ್ರೋ ಅಂತಲ್ಲ, ಎಷ್ಟೋ ಸೌಲಭ್ಯಗಳನ್ನು ನಾವು ಬಳಸ್ಕೊಳ್ತೀವಿ. ಸೊ ಆ ಒಂದು ಕೃತಜ್ಞತೆಗಾದರೂ ವೋಟ್ ಹಾಕಬೇಕಲ್ವಾ? ಕೆಲವೊಬ್ಬರಿಗೆ ನಾನು ಹೇಳ್ತಾ ಇರ್ತೀನಿ, ವೋಟ್ ಹಾಕಿ ಊರಿಗೆ ಹೋಗಿ ಬನ್ನಿ, ವೋಟ್ ಹಾಕೋಣ ಬನ್ನಿ ಅಂತ ಹೇಳಿದ್ರೆ ನನಗೆ ರಾಜಕೀಯದಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲಪ್ಪ ಅಂತ ಹೇಳ್ತಾರೆ. ಬಟ್ ಗೌರ್ಮೆಂಟ್ ಕೊಟ್ಟ ಸೌಲಭ್ಯಗಳನ್ನು ಬಳಸ್ಕೊಳ್ತೀವಿ ತಾನೆ. ಸೊ ಹಾಗಾಗಿ ವೋಟ್ ಹಾಕಲೇಬೇಕು, ಎಲ್ಲರೂ ವೋಟ್ ಹಾಕೋಣ, ನಮ್ಮ ಕರ್ತವ್ಯನ ಮಾಡೋಣ ಅಂತ ಮತ್ತೆ ಹೇಳ್ತಾ ಇದ್ದೀನಿ.
ಏನ್ ಮಾಡಿದ್ಲು ಅಂದ್ರೆ ಅವಳ ಬ್ಯಾಗನ್ನು ಅಲ್ಲಿ ಮಿಷನ್ಗೆ ಚೆಕ್ ಮಾಡೋರು ಇರ್ತಾರಲ್ಲ, ತನ್ನ ಬ್ಯಾಗನ್ನು ಹಾಕಿ ಈಗ ಚೆಕ್ ಮಾಡಿಸ್ಕೊಂಡು ಅವಳೇ ತಗೊಂಬಂದಿದ್ದಾಳೆ ಅವಳ ಬ್ಯಾಗ್ನ.
ಜುಡಿಯೋದಲ್ಲಿ ಪ್ಯಾಂಟ್ ಹೋಗ್ತೀಯ ಮತ್ತೆ?
ನಿಮ್ಗ?
ಅಲ್ಲ, ನಿನ್ಗೆ ಇದು.
ಆ ಮಾಲಲ್ಲಿ ಜುಡಿಯೋಕ್ಕೂ ಹೋಗಿದ್ದೆ, ಬಟ್ ಅಲ್ಲಿ ಏನೂ ತೊಗೊಳ್ಳಿಲ್ಲ. ಬಟ್ ಕಲೆಕ್ಷನ್ ಎಲ್ಲ ಸಖತ್ತಾಗಿದೆ ಇವಾಗ. ಸುಮ್ಮನೆ ನೋಡ್ಕೊಂಬಂದೆ ನಾನು ರೀಸೆಂಟಾಗಿ ಬಟ್ಟೆ ಆನ್ಲೈನಲ್ಲಿ ತೊಗೊಂಡಿರೋದ್ರಿಂದ ಮತ್ತೆ ಇಲ್ಲೇನು ತೊಗೊಳ್ಳಿಲ್ಲ. ಹಾಗೆ ಅದಾದಮೇಲೆ ಅನ್ಲಿಮಿಟೆಡ್ಗೆ ಹೋಗಿದ್ವಿ, ಅಲ್ಲೊಂಚೂರು ಬಟ್ಟೆನ ತೊಗೊಂಡೆ. ಅನಗಂಗ್ ಮೀನಾಗಿ ತೊಗೊಂಡಿದ್ದು, ಅವಳಿಗೆ ಡೈಲಿ ಯೂಸ್ಗೆಲ್ಲ ಬಟ್ಟೆ ಬೇಕಿತ್ತು ಹಾಗಾಗಿ.
ಅನ್ಲಿಮಿಟೆಡ್ ಅಲ್ಲಿ ಶಾಪಿಂಗ್ ಮುಗಿಸ್ಕೊಂಡು ಇವಾಗ ಬರ್ಗರ್ ಕಿಂಗ್ ಬಂದಿದೀವಿ. ಬರ್ಗರ್ ಎಲ್ಲ ತಿಂದೆ ತುಂಬಾ ಅಂದ್ರೆ ತುಂಬಾ ದಿನ ಆಗಿತ್ತು. ಯಾವಾಗ ಈಗ ಡಯಟ್ ಅಂತ ಏನು ವೇಟ್ ಲಾಸ್ ಜರ್ನಿ ಶುರು ಮಾಡಕ್ಕಿಂತ ಮುಂಚೆ ತಿಂದಿದ್ದು ಅಷ್ಟೇನೆ, ಅದಾದ್ಮೇಲೆ ಬರ್ಗರ್ ತಿಂದಿರ್ಲಿಲ್ಲ. ಸೊ ಓಕೆ ತಿನ್ನೋಣ ಅಂತ ಬಂದಿರೋದು. ಹ್ಮ್ ಅನ್ಲಿಮಿಟೆಡ್ ಅಲ್ಲಿ ಒಂದಷ್ಟು ಬಟ್ಟೆ ತಗೊಂಡಿದ್ದೀನಿ, ತೋರಿಸ್ತೀನಿ ಆಮೇಲೆ ನಾಳೆ.
ಬರ್ಗರ್ ಜೊತೆ ಸಾಮಾನ್ಯವಾಗಿ ಕೂಲ್ ಡ್ರಿಂಕ್ಸ್, ಕೋಕೋ ಕೋಲಾ ಅದೆಲ್ಲ ಕುಡಿತಾರೆ. ಅದು ಸಿಕ್ಕಾಪಟ್ಟೆ ಹಾರ್ಮ್ ಹೆಲ್ತ್ಗೆ. ಸೊ ಹಾಗಾಗಿ ಕೋಕೋ ಕೋಲಾ, ಕೂಲ್ ಡ್ರಿಂಕ್ಸ್ ಯಾವುದನ್ನು ಕೂಡ ಪ್ರಿಫರ್ ಮಾಡಲ್ಲ. ಮಗು ಕೂಡ ನಾವು ಮನೆಯಲ್ಲಿ ತಂದಿಡೋದು, ಸೆಕೆಗಾಲ ಅಂತ ತಂದಿಡೋದು ಯಾವತ್ತೂ ಮಾಡಲ್ಲ. ಅದಕ್ಕಿಂತ ಎಳ್ನೀರು ಬೆಟರು, ಬೆಸ್ಟು, ತುಂಬ ಬೆಸ್ಟು. ಎಳ್ನೀರು ಜಾಸ್ತಿ ಕುಡಿಬೇಕು ಈ ಬೇಸಿಗೆಗಾಲದಲ್ಲಿ.
ಹೋದ ವರ್ಷ ಇದೇ ಟೈಮಿಗೆ ತಿಂದಾಯ್ತು ನಾವು. ಹೋದ ವರ್ಷ ಒಂದ್ ವರ್ಷ ಒಂದ್ ವರ್ಷದ ನಂತರ ತಿಂತಾ ಇರೋದು.
ಹ್ಮ್
ಸೊ ಒಂದ್ ವರ್ಷ ಒಂದ್ಸಲ ತಿಂದ್ರೆ ಅಂತ ಹೇಳು ಅಲ್ಲ.
ತಿನ್ಬ ಏನ್ ಕಾಟೇನಿದೆ ಮಾಡಿರೋದಕ್ಕ? ಹ್ಮ್
ಓಪನ್ ಮಾಡಿ. ನಿಂಗೂ ಬೇಕಾ?
ಏನಮ್ಮ ಎಂಥದ್ದು ಬನ್ನ ಮೇಲ್ಗಡೆ ಇಪ್ಪದ್ ಬನ್ನು, ಕೆಳಗಡೆ ಇಪ್ಪದ್ ಮಧ್ಯದಲ್ಲಿ ಒಂದು ವಡೆ. ವಡೆ
ಹಾ,
ವಡೆನೇ ಅಲ್ದ?
ವಡೆ.
ಹ್ಮ್ ಮೇಲ್ಗಡೆ ಬನ್ನು ಅಷ್ಟೇ, ಅಷ್ಟೊಂದೆಂತ ಫ್ಯಾಟ್ ಇಲ್ಲ.
ಹ್ಮ್.
ಎನಿವೆ, ಈ ಥರದ್ದು ಜಂಕ್ ಫುಡ್ಡನ್ನು ನಾನು ಯಾವತ್ತೂ ಯಾರಿಗೂ ಪ್ರಮೋಟ್ ಮಾಡೋದಿಲ್ಲ. ಇದೊಂಥರ ಬಾಯಿ ಚಪಲಕ್ಕೆ ತಿನ್ನೋದು ಅಷ್ಟೇ, ಏನೂ ಸಿಗಲ್ಲ. ಬಟ್ ಎಲ್ಲೋ ಅಪರೂಪಕ್ಕೆ ನಮಗೂ ಕೂಡ ಈ ಥರ ತಿನ್ನಬೇಕು ಅಂತ ಅನಿಸುತ್ತೆ. ಪಿಜ್ಜಾ, ಬರ್ಗರ್ ಎಲ್ಲನೂ ಕೂಡ ಅಪರೂಪಕ್ಕೆ ತಿಂತಾ ಇರ್ತೀವಿ. ಒಂದು ಸ್ವಲ್ಪ ಏನಾದ್ರು ಎಂಜಾಯ್ ಮಾಡಬೇಕು, ತಿನ್ನಬೇಕು ಅಂತ ಅನಿಸುತ್ತಲ್ಲ, ಹಾಗಾಗಿ. ಸೊ ಅನಗ ಕೂಡ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ತಿಂತಾ ಇದ್ಲು. ಸೊ ಅಮ್ಮ ಮಾಡಿಕೊಟ್ಟು ಫುಡ್ಡು ಇವನ್ ಮೊಸರು ಹಾಕ್ಕೊಟ್ರು ಕೂಡ ಖಾರ ಆಗುತ್ತೆ. ಬಟ್ ಇಲ್ಲಿ ಹೊರಗಡೆ ಇದು ಎಷ್ಟು ಖಾರ ಇದ್ರೂ ಕೂಡ ಅವು ಸುಸ್ತು ಮಾಡ್ಕೊಂಡಾರು ತಿಂತಾರೆ ಮಕ್ಕಳು.
ಇವಾಗ ಮನೆ ಕಡೆ ಹೊರಟ್ವಿ, ಆಯ್ತು ಶಾಪಿಂಗ್. ನಾನು ಮೆಟ್ರೋದಲ್ಲಿ ಹೋಗ್ತೀನಿ, ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ.
ವಾರ ಪೂರ್ತಿ ಮನೆ ಕೆಲಸ, ಅಡುಗೆ ಮಾಡು, ಪಾತ್ರೆ ತೊಳೆ, ನೆಲ ಒರೆಸು, ಮಾಡಿದ್ದೇ ಮಾಡು, ಅದೇ ಕೆಲಸ ಬೋರ್ ಆಗ್ಬಿಟ್ಟಿರುತ್ತೆ. ವೀಕೆಂಡಲ್ಲಾದರೂ ಒಂದು ಸಲ ಹೊರಗಡೆ ಹೋಗಿ ಬರೋಣ ಅಂತ ಹೇಳ್ತೀನಿ. ಸೊ ಖುಷಿ ಆಯಿತು. ಹಾಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಮ್ಮ ಹತ್ರ ದೇಶಕ್ಕೋಸ್ಕರ ಪ್ರಾಣ ಅಂತೂ ಕೊಡೋಕ್ಕಾಗಲ್ಲ, ಆದರೆ ಈ ಒಂದು ಕೆಲಸ ಮಾಡ್ಬೋದಲ್ವಾ, ಏನು ವೋಟ್ ಹಾಕೋದು. ಖಂಡಿತವಾಗ್ಲೂ ಎಲ್ಲರೂ ವೋಟ್ ಮಾಡಿ. ಸೊ ಸ್ವಾರ್ಥ ಇಲ್ಲದೆ ನಮ್ಮ ದೇಶವನ್ನು ಉದ್ಧಾರ ಮಾಡುವ ವ್ಯಕ್ತಿಗೆ ಮತ್ತೊಮ್ಮೆ ಮತ್ತೊಮ್ಮೆ ನಾವು ನಮ್ಮ ಕರ್ತವ್ಯದ ಮೂಲಕ ಗೆಲ್ಸೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಬಾಯ್.